ಪುರಾಣ ಪ್ರಸಿದ್ಧ ಶ್ರೀ ಭೂನೀಳ ಸಮೇತ ತಿರುಮಲಸ್ವಾಮಿ ದೇವಾಲಯದಲ್ಲಿ ವೈಕುಂಠ ಏಕಾದಶಿ. ಶಿಡ್ಲಘಟ್ಟ ತಾಲೂಕಿನ ಕನ್ನಪ್ಪನಹಳ್ಳಿ ಗ್ರಾಮದಲ್ಲಿ ಇರುವ ಪುರಾತನ ಪ್ರಸಿದ್ಧ ಶ್ರೀ ಭೂನೀಳ ಸಮೇತ ತಿರುಮಲಸ್ವಾಮಿ ದೇವಾಲಯದ ಸನ್ನಿಧಿಯಲ್ಲಿ ವೈಕುಂಠ ಏಕಾದಶಿ ಪ್ರಯುಕ್ತ ಶುಕ್ರವಾರ ವಿಶೇಷ ಪೂಜಾ ಕೈಂಕರ್ಯಗಳು ಜರುಗಿದವು. ಬೆಳಗ್ಗೆಯಿಂದಲೇ ಶ್ರೀ ಭೂನೀಳ ಸಮೇತ ತಿರುಮಲ ಸ್ವಾಮಿಗೆ ಕ್ಷೀರಾಭಿಷೇಕ, ಪಂಚಾಮೃತ ಅಭಿಷೇಕ, ಮಹಾಮಂಗಳಾರತಿ ನಡೆಯಿತು. ದೇವರಿಗೆ ವಿಶೇಷ ಹೂವು ಹಣ್ಣಿನ ಅಲಂಕಾರ ಮಾಡಲಾಗಿತ್ತು. ದೇಗುಲಕ್ಕೆ ಪುಷ್ಪಾಲಂಕಾರ ಮಾಡಲಾಗಿತ್ತು. ದೇವಾಲಯಕ್ಕೆ ಬಂದ ಭಕ್ತಾದಿಗಳಿಗೆ ತೀರ್ಥ ಪ್ರಸಾದ ವಿತರಿಸಲಾಯಿತು. ಇನ್ನು ಗ್ರಾಮದ ಪ್ರತಿಯೊಂದು ಮನೆಯಿಂದಲೂ ಪೂಜೆ ನೆರವೇರಿಸಲಾಯಿತು. ಸುಮಾರು 1500 ಭಕ್ತಾದಿಗಳಿಗೆ ಬಿಸಿ ಬಿಸಿ ಮುದ್ದೆ, ಇತಿಕಿದ ಅವರೆಕಾಳು ಸಾಂಬಾರ್, ಹಳ್ಳಿ ಶೈಲಿಯ ಸಾಮೂಹಿಕ ಭೋಜನ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಇನ್ನು ಕನಪನಹಳ್ಳಿ ಗ್ರಾಮದಲ್ಲಿ ಇರುವ ಪುರಾತನ ಪ್ರಸಿದ್ಧ ಶ್ರೀ ಭೂನೀಳ ಸಮೇತ ತಿರುಮಲಸ್ವಾಮಿ ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುವ ಶಕ್ತಿ ಇರುವ ದೇವರಾಗಿದ್ದು, ಪ್ರತಿ ದಿನವೂ ದೇವಾಲಯದಲ್ಲಿ ಪೂಜಾ ಕಾರ್ಯಕ್ರಮಗಳು ನಡೆಯುತ್ತವೆ. ಪ್ರತಿ ವರ್ಷದಂತೆ ಈ ವರ್ಷವೂ ವೈಕುಂಠ ಏಕಾದಶಿಯನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಲಾಗುತ್ತಿದೆ. ಊರಿನ ಗ್ರಾಮಸ್ಥರೆಲ್ಲರೂ ಸೇರಿ ಯಾವುದೇ ಜಾತಿ ಭೇದ ಭಾವ ಇಲ್ಲದೆ ಎಲ್ಲರೂ ಒಗ್ಗಟ್ಟಾಗಿ ಯಶಸ್ವಿಯಾಗಿ ಏಕಾದಶಿ ಕಾರ್ಯಕ್ರಮವನ್ನು ಮಾಡುತ್ತಿದ್ದೇವೆ ಎಂದು ಊರಿನ ಹಿರಿಯರೊಬ್ಬರು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ದೇವಾಲಯದ ಅರ್ಚಕರಾದ ದೇಶಿಕಾಚಾರ್, ನವೀನ್ ಭಾರದ್ವಾಜ್ ಸೇರಿದಂತೆ ಊರಿನ ಗ್ರಾಮಸ್ಥರು ಹಾಜರಿದ್ದರು.
ಶ್ರೀ ಭೂನೀಳಾದೇವಿ ಸಮೇತ ತಿರುಮಲಸ್ವಾಮಿ ದೇವಾಲಯ, ಕನಪ್ಪನಹಳ್ಳಿ ಗ್ರಾಮ. ಇದು ಪ್ರತಿ ವರ್ಷವೂ ನಡೆಯುವಂತೆ ವೈಕುಂಠ ಏಕಾದಶಿ ಪ್ರಯುಕ್ತ ಈ ದಿನ ದೇವರಿಗೆ ಪ್ರಾತಃ ಕಾಲದಲ್ಲಿ ಕ್ಷೀರಾಬ್ಧಿ ಮತ್ತು ಆಜ್ಯಾ ಶರ್ಕರ ಸಮೇತ ಫಲಪಂಚಾಮೃತ ಅಭಿಷೇಕ ಸೇವೆ ಮತ್ತು ಹೂವು ಹಣ್ಣುಗಳ ಅಲಂಕಾರ ನಡೆದಿದೆ. ವರ್ಷ ವರ್ಷ ಇದೇ ರೀತಿಯಾಗಿ ಗ್ರಾಮಸ್ಥರ ಒಂದು ಸಮ್ಮುಖದಲ್ಲಿ ಪ್ರತಿ ವರ್ಷವೂ ವೈಕುಂಠ ಏಕಾದಶಿ ಅದ್ದೂರಿಯಿಂದ ನಡೆಯುತ್ತದೆ.
ಸರ್, ನನ್ನ ಹೆಸರು ಚಂದ್ರಪ್ಪ ಅಂತ. ಪ್ರತಿ ವರ್ಷದಂತೆ ಈ ವರ್ಷವೂ 5ನೇ ವರ್ಷದ ವೈಕುಂಠ ಏಕಾದಶಿಯನ್ನು ಬಹಳ ವಿಜೃಂಭಣೆಯಿಂದ ಮಾಡ್ತಾ ಇದ್ದೇವೆ. ಊರಿನ ಗ್ರಾಮಸ್ಥರೆಲ್ಲ ಸೇರಿ ಏನು ಭೇದ ಭಾವ ಇಲ್ಲದೆ ಎಲ್ಲರೂ ಒಗ್ಗಟ್ಟಾಗಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡ್ತಾ ಇದ್ದೀವಿ ಸರ್. ಪ್ರತಿದಿನ ನಿತ್ಯ ಪೂಜೆ ನಡೆಯುತ್ತೆ ಇಲ್ಲಿ. ಅನ್ನದಾನ ಅವಾಗ ಅವಾಗ ಅನ್ನದಾನ ಇರುತ್ತೆ ಸರ್.
ಮೊದಲಿಂದ ಹಿಂದಿನಿಂದ ಇರಲಿಲ್ಲ, ಒಂದು 2 ವರ್ಷದಿಂದ ಈಚೆ ಇಲ್ಲಿ ಮಾಡ್ತಾ ಇದ್ದೇವೆ. ಹುಡುಗರೆಲ್ಲ ಸೇರಿ ಅಂದರೆ ಊರಾಗ ಒಗ್ಗಟ್ಟು ಹಂಗೈತೆ ದೇವಸ್ಥಾನದ ಬಗ್ಗೆ. ಏನು ಬೇಕಾಗಿದ್ರು ಊರಲ್ಲಿ ಸಾವಿರ ವ್ಯವಹಾರಗಳಿದ್ರು ಊರು ದೇವ್ರ ವ್ಯವಹಾರ ಅಂದರೆ ಎಲ್ಲರೂ ಅದಕ್ಕೆ ಅಡ್ಡ ಹಾಕುವಂಥವ್ರು ಯಾರೂ ಇಲ್ಲ. ಇಲ್ಲಿ ಇವತ್ತೊಂದು ಸುಮಾರು ಒಂದು 1500 ಜನ ಊಟ ಮಾಡಿರ್ತಾರೆ. ಎಲ್ಲನೂ ನೆಮ್ಮದಿಯಾಗಿ ಬಂದು ಊರಾಗ ಮನೆಗಳಾಗ ಯಾರೂ ಹೊರಗಡೆ ಕೆಲಸ ಎಲ್ಲ ಬಂದು ಇಲ್ಲೇ ಊಟ ತಿಂದ್ಕೊಂಡು ನೆಮ್ಮದಿಯಾಗಿ ಪೂಜೆ ಮಾಡ್ಕೊಂಡು ಪ್ರಸಾದ ತಗೊಂಡು ಮನೆಗೆ ಹೋಗ್ತಾರೆ ಇವತ್ತು.
ವರ್ಷ ವರ್ಷನೂ ಡೈಲಿ ಈಗ ನಡೀತಾ ಐತೆ, 2 ವರ್ಷದಿಂದ ನಡೀತಾ ಐತೆ. ಪ್ರತ್ಯೇಕವಾಗಿ ವೈಕುಂಠ ಏಕಾದಶಿಗೆ ಪ್ರತ್ಯೇಕವಾಗಿ ಸಭೆಗೆ
ವಾರ ವಾರ ಮಾಡ್ತಾರ.
ವಿಶೇಷವಾಗಿ ಮಾಡ್ತಾ ಇದ್ದೀವಿ.
1500 ಜನಕ್ಕೆ ವಿಶೇಷವಾಗಿ ಊಟಗಳು ನಡೀತವೆ.
ವಾರಕ್ಕೆ ಎರಡು ಸಾರಿ ಮೂರು ಸಾರಿ ಅಭಿಷೇಕ ಇರ್ತದೆ ಇಲ್ಲಿ.
ದಿನ ದಿನ ನಿತ್ಯ ಪೂಜೆ.
ಡೈಲಿ ಪೂಜೆ ನಡೀತದೆ.
ಡೈಲಿ ಪೂಜೆ.
ಅಂದ್ರೆ ಇಲ್ಲಿ ಯಾರೇ ಆಗಲಿ ಒಂದು ಸುಳ್ಳು ಹೇಳಿ ನನಗೆ ಇಲ್ಲಪ್ಪ ಅಂತಂದ್ರೆ ದೇವರು ಅವ್ರಿಗೆ ಅಷ್ಟೇ ನೋಡ್ತಿರ್ತಾನೆ. ಇಲ್ಲಿ ಊರಲ್ಲಿ ನೀನು ಬಸ್ ಸ್ಟ್ಯಾಂಡಲ್ಲಿ ಏನೇ ಮಾತಾಡ್ಕೋ, ಅದೇ ಮಾತು ಇಲ್ಲಿ ದೇವಸ್ಥಾನದಲ್ಲಿ ಬಂದಾದ್ರೆ ಕೇಳ ಅವ್ರಿಗೆ ಬಾಯಿ ಬರಲ್ಲ ಇಲ್ಲಿ. ಯಾಕಂದ್ರೆ ಅಂತ ಒಂದು ಪ್ರತ್ಯಕ್ಷವಾಗಿ ಅನುಭವಿಸಿ ಎಲ್ಲ ಇದರಿಂದ ಬಿಟ್ಬಿಟ್ರೆ ಅದಕ್ಕೆ ಈ ಊರಲ್ಲಿ ಸುಳ್ಳು ಮಾತ್ರ ಬರಲ್ಲ. ಬೇರೆ ಕಡೆ ನಡ್ಕೊಂಡ್ರು ದೇವಸ್ಥಾನದಲ್ಲಿ ಬಂದ್ರೆ ಮಾತ್ರ ಎಷ್ಟಿದ್ರೆ ಅಷ್ಟೇ ನಿಜಾಂಶ ಮಾತಾಡ್ತಾರೆ ಅವರು.
ಇಲ್ಲಿ ಬರಲ್ಲ, ಎಲ್ಲ ಹೇಳ್ಕೊಂಡು ಹೋದಷ್ಟೇ. ದೇವಸ್ಥಾನ ಹತ್ರ ಬರಲ್ಲ. ಏನ್ ಮಾಡಿದ್ರೆ ಅದೇ.
ದೇವರ.
ಶ್ರೀ ವೆಂಕಟನಿವಾಸಾಯ ತಿರುಮಲಾ.